ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ಅಭಿ ತೋ ಆಪ್ನೆ ಟ್ರೈಲರ್ ದೇಖಾ ಹೈ, ಪಿಚ್ಚರ್ ಅಭಿ ಬಾಕಿ ಹೈ ಹಾಗಂತ NarendraModi ಅವರು ಮೊನ್ನೆ ಉದ್ಗಾರ ಹೇಳಿದರು. ಆಪ್ನೆ ಅಭಿ ಸಿರ್ಫ್ ಟ್ರೈಲರ್ ದೇಖಾ ಹೈ, ಪಿಚ್ಚರ್ ಅಭಿ ಬಾಕಿ ಹೈ. ಹಾಗಾದರೆ NarendraModi ಅವರ ಪಿಕ್ಚರ್ ಹೇಗಿರುತ್ತೆ ಮುಂದಿನ ಐದು ವರ್ಷ? ಹಾಗಾದರೆ ಈ ಹತ್ತು ವರ್ಷ ಕೇವಲ ಅವರು ಟ್ರೈಲರ್ ತೋರಿಸಿದ್ರ? ಟ್ರೈಲರೇ ಇಷ್ಟು ಹತ್ತು ಹಲವು ತಿರುವುಗಳಿಂದ ಕೂಡಿದೆ, ಹಲವು ರೋಮಾಂಚಕಾರಿ ಘಟನೆಗಳಾಗಿದ್ದಾವೆ. ಹಾಗಿರುವಾಗ ಇನ್ನು ಸಿನಿಮಾ ಹೇಗಿರುತ್ತೆ ಅನ್ನೋದು ಎಲ್ಲರ ಜಿಜ್ಞಾಸೆ, ಈ ನೂರ ನಲವತ್ತು ಕೋಟಿ ಜನರದ್ದು. ನಿಮಗೆ ನೆನಪಿರಬೇಕು, ಫೆಬ್ರವರಿಯಲ್ಲಿ NarendraModi ಅವರು ಒಂದು ಸಚಿವ ಸಂಪುಟದ ಸಭೆಯನ್ನು ಕರೆದರು. ಕರೆದ ಸಂ ಸಂದರ್ಭದಲ್ಲಿ ತನ್ನ ಸಚಿವರಿಗೆ ಹೇಳ್ತಾರೆ, ಮುಂದಿನ ನೂರು ದಿನಗಳ ಕಾಲದ ನೀಲನಕ್ಷೆಯನ್ನು ಸಿದ್ಧಪಡಿಸಿ ನನಗೆ ನೀವು ತೋರಿಸಬೇಕು. ಯಾವ್ಯಾವ ರೀತಿಯ ಕಾರ್ಯಕ್ರಮಗಳನ್ನು ನೀವು ಹಮ್ಮಿಕೋತೀರಿ, ಏನೇನು ಅದರಲ್ಲಿರುತ್ತೆ, ಅದೆಲ್ಲ ಮಾಹಿತಿಯನ್ನು ನನಗೆ ಸ್ಪಷ್ಟವಾಗಿ ಮನದಟ್ಟು ಮಾಡಿ ಕೊಡಬೇಕು. ಯಾಕೆ ಈ ಮಾತನ್ನು ಹೇಳಿದರು? ಯಾಕೆ ಈ ಮಾತನ್ನು ಹೇಳಿದರು ಅಂದರೆ, ಮುಂದೆ ಬರುವಂಥ ಚುನಾವಣೆಯ ಸಂದರ್ಭದಲ್ಲಿ ಆಡಳಿತ ಯಂತ್ರ ಕುಸಿಯಬಾರದು, ಯಾವುದೇ ಕೆಲಸಗಳು ನಿಲ್ಲಬಾರದು, ಚುನಾವಣೆ ನೀತಿ ಸಂಹಿತೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಹೊಸ ಯೋಜನೆಗಳನ್ನು ಅನೌನ್ಸ್ ಮಾಡದೇ ಇರಬಹುದು, ಘೋಷಿಸದೇ ಇರಬಹುದು, ಆದರೆ ನಡೀತಾ ಇರುವಂಥ ಯಾವುದೇ ಕಾರ್ಯಕ್ರಮಗಳಿಗೆ, ಯಾವುದೇ ಯೋಜನೆಗಳಿಗೆ, ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಅಡ್ಡಿಯಾಗಬಾರದು ಮತ್ತು ಮುಂದಿನ ಮುನ್ಸೂಚನೆಯನ್ನು ಇಟ್ಕೊಂಡು, ನೀಲನಕ್ಷೆಯನ್ನು ಇಟ್ಕೊಂಡು ನೀವು ಕೆಲಸ ಮಾಡಬೇಕು. ಚುನಾವಣೆ ಬರುತ್ತೆ ಹೋಗುತ್ತೆ, ಈ ದೇಶದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳು ನಿಲ್ಲಬಾರದು. ಆ ಒಂದೇ ಕಾರಣಕ್ಕೆ ಅವರು ಚುನಾವಣೆ ಅನ್ನುವುದು ಕೇವಲ ನಮಗೆ ಪ್ರತಿ ಬಾರಿ ತೊಡಕಾಗಬಾರದು, ವಿಘ್ನವಾಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಒಂದು ದೇಶ ಒಂದು ಚುನಾವಣೆ ಅನ್ನುವಂಥ ಸಂಕಲ್ಪವನ್ನು ಮಾಡಿರೋದು. ರಾಮನಾಥ್ ಕೋವಿಂದ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಮಾಡಿರೋದು, ಅದರ ಕುರಿತಾಗಿ ಈಗಾಗಲೇ ವರದಿಯನ್ನು ತರಿಸಿಕೊಂಡಿರುವುದು. ಜೊತೆಗೆ ಈ ಬಾರಿಯ ಅವರ ಮೋದಿ ಹಿ ಗ್ಯಾರಂಟಿ ಅನ್ನುವಂಥ ಅವರ ಸಂಕಲ್ಪ ಪತ್ರದಲ್ಲಿ ಅದನ್ನು ಉಲ್ಲೇಖ ಮಾಡಿರುವುದು. ಹೀಗೆ ಹೇಳಿದಂಥ NarendraModi ಅವರು ಮುಂದಿನ ನೂರು ದಿನಗಳ ಕಾಲ ಭಾರತ ದೇಶದ ಕೆಲಸಗಳು ಯಾವ ರೀತಿ ನಡೀತವೆ ರಾಷ್ಟ್ರದ ಅನ್ನೋದರ ಜೊತೆಗೆ ಮುಂದೆ ತಾನು ಏನು ಮಾಡಬೇಕು ಅನ್ನೋದರ ಕುರಿತಾಗಿ ಈಗಾಗಲೇ ಸ್ಪಷ್ಟವಾದಂಥ ನಿಲುವು, ಸ್ಪಷ್ಟವಾದಂಥ ಚಿತ್ರಣವನ್ನು ತಮ್ಮೊಳಗೆ ಇಟ್ಕೊಂಡಿದ್ದಾರೆ ಅವರು. ಏನಿರಬಹುದು ಅದು ಇವತ್ತು ನಮ್ಮ ನಿಮ್ಮ ಜಿಜ್ಞಾಸೆ. ಒಂದು ಮಾತನ್ನು ಅವರು ಮೊನ್ನೆ ಹೇಳ್ತಾರೆ, ಏನಂತ, ರಾಜಕೀಯವಾಗಿ ನನಗೆ ತೊಂದರೆಯಾದರೂ ಪರವಾಗಿಲ್ಲ, ರಾಜಕೀಯವಾಗಿ ನಮಗೆ ಹಿನ್ನಡೆಯಾದರೂ ಪರವಾಗಿಲ್ಲ, ಈ ದೇಶದ ಭ್ರಷ್ಟಾಚಾರದಿಂದ ದುಡ್ಡು ಮಾಡಿದಂಥ ಯಾರ್ಯಾರಿದ್ದಾರೆ ಆ ಎಲ್ಲ ದುಡ್ಡನ್ನು ವಾಪಸ್ ತರ್ತೇವೆ, ತಂದು ಈ ದೇಶದ ಖಜಾನೆಗೆ ತುಂಬಿಸ್ತೇವೆ.
ಇದರಿಂದ ರಾಜಕೀಯವಾಗಿ ತೊಂದರೆ ಆಗತ್ತೆ, ಗೊತ್ತು ಅವರಿಗೆ, ಭಾಳ ಹಿಂದೇಟಾಗತ್ತೆ, ಹಿನ್ನಡೆ ಆಗತ್ತೆ, ಇದನ್ನು ದೊಡ್ಡದಾದಂಥ ವಿವಾದವನ್ನಾಗಿ ಸೃಷ್ಟಿಸಲಾಗತ್ತೆ. NarendraModi ಅವರ ಏಕಚಕ್ರಾಧಿಪತ್ಯ, ನಿಖ ನಿರಂಕುಶ ಪ್ರಭುತ್ವ, ಈ ರೀತಿಯಾದಂಥ ನೂರೆಂಟು ಅಪಪ್ರಚಾರ ಮಾಡಲಾಗತ್ತೆ. ಜೊತೆಗೆ ಬೇರೆ ಬೇರೆ ಚುನಾವಣೆ, ವಿಧಾನಸಭಾ ಚುನಾವಣೆಗಳು ಬರ್ತವೆ, ಆ ಸಂದರ್ಭದಲ್ಲಿ ಚುನಾವಣೆಗೋಸ್ಕರ ಈ ರೀತಿಯಂಥ ರೇಡ್ ಮಾಡಿಸ್ತಾ ಇದ್ದಾರೆ ಅನ್ನುವಂಥ ನರೇಟಿವ್ ಸೃಷ್ಟಿ ಮಾಡಲಾಗತ್ತೆ. ಅದು ಯಾವುದು ಮಾಡಿದರೂ ಕೂಡ ನಾನು ನಿಲ್ಲಿಸೋದಿಲ್ಲ. ಈ ಬಾರಿ ಮುಂದಿನ ಐದು ವರ್ಷಗಳ ಕಾಲ VikasitaBharat ದ ಸ್ಪಷ್ಟ ಚಿತ್ರಣ ಏನಿದೆ ಅದು ಸಾಕಾರಗೊಳಿಸಲಿಕ್ಕೆ ಬೇಕಾಗುವಂಥ ಸಂಪನ್ಮೂಲ ಕ್ರೋಢೀಕರಣವನ್ನು ಈ ಭ್ರಷ್ಟರಿಂದ ವಸೂಲಿ ಮಾಡ್ತೇನೆ ಅಂತ. ನಿಮಗೆ ಗೊತ್ತಿರಬೇಕು, ಮೊನ್ನೆ ಏಳ್ನೂರ ಐವತ್ತೆರಡು ಕೋಟಿ ರೂಪಾಯಿಯ ಆಸ್ತಿಯನ್ನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಗಾಂಧಿ ಕುಟುಂಬದವರದು, ಅಂದರೆ ಅವ್ರದ್ದಲ್ಲ ಅದು, ಐದು ಸಾವಿರ ಜನ ಸ್ವಾತಂತ್ರ್ಯ ಯೋಧರದು, ಇವರು ಹಡಪ್ ಮಾಡಿರೋದು, ಅಂದರೆ ಇವರು ಅದನ್ನು ವಶಪಡಿಸ್ಕೊಂಡಿರೋದು, ಅತಿಕ್ರಮಿಸಿಕೊಂಡಿರೋದು, ಆಸ್ತಿಯನ್ನು ತಮಗೆ ತಗೊಂಡಿರೋ, ಅಕ್ರಮವಾಗಿ ತೆಗೆದುಕೊಂಡಿರುವಂಥ ಆಸ್ತಿಯನ್ನು ವಾಪಸ್ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ. ಚುನಾವಣಾ ಸಮಯದಲ್ಲಿ ನಡೆದಂಥ ಪ್ರಕ್ರಿಯೆ ಇದು, ನೆನಪಿರಲಿ ನಿಮಗೆ. ಯಾವುದೇ ವಿವಾದ ಆಗಲಿಲ್ಲ ಈ ದೇಶದಲ್ಲಿ, ಯಾವುದೇ ಸಮಸ್ಯೆ ಆಗಲಿಲ್ಲ, ಯಾರೂ ಇದರ ಬಗ್ಗೆ ಚಕಾರ ಎತ್ತಲಿಲ್ಲ. ಸ್ವತಃ ಗಾಂಧಿ ಫ್ಯಾಮಿಲಿ ಕೂಡ ಇದ್ರ ಬಗ್ಗೆ ಏನು ಮಾತಾಡಲಿಲ್ಲ. ಯಾಕೆಂದರೆ ಬಹಳ ದೊಡ್ಡ ಮಟ್ಟದ ಪ್ರಮಾದವನ್ನು ಎಸಗಿದ್ದೇವೆ ಅಂತ ಸ್ವತಃ ಗಾಂಧಿ ಕುಟುಂಬಕ್ಕೆ ಚೆನ್ನಾಗಿ ಗೊತ್ತಿದೆ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ನಾಲ್ಕರ ನಂತರ ಮೊಟ್ಟ ಮೊದಲ ಬಾರಿಗೆ ಯಾರು ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೋ RahulGandhi, SoniaGandhi ಅವರು ಮತ್ತೆ ವಿಚಾರಣೆಗೆ ಬರಬೇಕಾಗತ್ತೆ ಮತ್ತು ಅವರು ಜೈಲಿಗೆ ಹೋದರೆ ದಯವಿಟ್ಟು ಅಚ್ಚರಿ ಪಡಬಾರದು. ಏಕೆಂದರೆ ಇಂಥದೇ ಪ್ರಕರಣದಲ್ಲಿ ಈಗಾಗಲೇ ಕೆ ಕವಿತಾ ಜೈಲಿನಲ್ಲಿದ್ದಾರೆ, ಅರವಿಂದ್ ಕೇಜ್ರಿವಾಲ್ ಜೈಲಲ್ಲಿದ್ದಾರೆ, ಮನೀಶ್ ಸಿಸೋಡಿಯಾ ಜೈಲಿನಲ್ಲಿದ್ದಾರೆ. ಹಾಗಿದ್ದ ಮೇಲೆ ಸೋನಿಯಾ ಗಾಂಧಿಗೆ ರಾಹುಲ್ ಗಾಂಧಿಗೆ ವಿನಾಯಿತಿಯನ್ನು ಯಾಕೆ ಕೊಡಬೇಕು, ರಿಯಾಯಿತಿಯನ್ನು ಯಾಕೆ ಕೊಡಬೇಕು, ಯಾವ ಕಾರಣಕ್ಕಾಗಿ ರಿಯಾಯಿತಿ ಕೊಡಬೇಕು? ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ಇದಕ್ಕೆ NarendraModi ಕಾರಣನ? ಈ ದೇಶದ ತನಿಖಾ ಸಂಸ್ಥೆಗಳೇನಿದಾವೆ, ಅದು ಆರ್ಥಿಕ ಅಪರಾಧ ಅಂತೇನಿದೆ, ಅದು ಎಫ್ ಎ ಟಿ ಎಫ್ ಅನುಗುಣವಾಗಿ, ಮಾನದಂಡಕ್ಕನುಗುಣವಾಗಿ ಮಾಡಿರುವಂಥ ಕಾನೂನುಗಳವು. ಇಲ್ಲದೇ ಆದ್ರೆ ಭಾರತ ದೇಶ ಗ್ರೇ ಲಿಸ್ಟ್ಗೆ ಹೋಗ್ಬಿಡುತ್ತೆ, ಪಾಕಿಸ್ತಾನದ ಥರ ಆಗತ್ತೆ. ಒಬ್ಬ ಆರ್ಥಿಕ ಅಪರಾಧಿಗೆ ಯಾವ ರೀತಿಯ ಶಿಕ್ಷೆ ಇರಬೇಕು, ಯಾವ ರೀತಿ ವಿಚಾರಣೆ ಆಗಬೇಕು ಅಂತ ಜಾಗತಿಕ ಮಟ್ಟದಲ್ಲಿ, ವೈಶ್ವಿಕ ಮಟ್ಟದಲ್ಲಿ ಅದರ ಎಸ್ ಒ ಪಿ ಸಿದ್ಧ ಆಗತ್ತೆ, ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ಮತ್ತು ಕಾನೂನುಗಳು. ಅದಕ್ಕನುಗುಣವಾಗಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು, ಸಿ ಬಿ ಐಗಳು ಕೆಲಸ ಮಾಡ್ತವೆ. ಹಾಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ತನಗೆ ಇಷ್ಟ ಬಂದ ಹಾಗೆ ಮಾಡಲಿಕ್ಕೆ ಆಗೋದಿಲ್ಲ, ಅದಕ್ಕಿರುವಂಥ ಮಾನದಂಡವನ್ನು ಬಳಸಿಕೊಂಡೇ ಅದು ಕೆಲಸ ಮಾಡಬೇಕು. ಹಾಗಿರುವಾಗ ರಾಹುಲ್ ಗಾಂಧಿ ಮತ್ತು SoniaGandhi ತಪ್ಪಿಸಿಕೊಳ್ಳುವುದು ಹೇಗೆ? ಅನಿವಾರ್ಯವಾಗಿ ಈ ಬಾರಿ ಅದು ಶಿಕ್ಷೆ ತೀರ್ಮಾನ ಆಗತ್ತೆ. ಐದು ವರ್ಷಗಳ ಅವಧಿ ಅಂತೂ ಬೇಕಾಗೋದೇ ಇಲ್ಲ. ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಮಾಡ್ತೀನಿ ಅಂತ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹೇಳಿದೆ. ಆದ್ದರಿಂದ ಮುಂದಿನ ಐದು ವರ್ಷಗಳ ಅವಧಿಯ ಒಳಗಾಗಿ ಗಾಂಧಿ ಕುಟುಂಬದವರು ತಿಹಾರ್ ಜೈಲಿನಲ್ಲಿ, ಈಗ ರಿನೋವೇಷನ್ ಮಾಡ್ತಾ ಇದ್ದಾರೆ ತಿಹಾರ್ ಜೈಲನ್ನ, ನಿಮ್ಗೆ ಗೊತ್ತಿರಲಿ, ಏಕೆಂದರೆ ಇಂಥವ್ರು ತುಂಬ ಜನ ಬರೋರಿದ್ದಾರೆ ಇನ್ನೂ ಅಲ್ಲಿ.
ಮುಂದಿನ ಐದು ವರ್ಷದಲ್ಲಿ ತುಂಬ ಜನ ಬರ್ತಾರೆ, ಆದ್ದರಿಂದ ಅದರ ರಿನೋವೇಷನ್ ನಡೀತಾ ಇದೆ. ಎರಡನೇದಾಗಿ ಮೀಸಾ ಭಾರತಿ ಜೈಲಿಗೆ ಕಳಿಸ್ತೇನೆ NarendraModiನ ಅಂತ ಮೊನ್ನೆ ಹೇಳಿದರು. ರಾ ಲಾಲು ಯಾದವ್ ಮೇವು ಕಳ್ಳ ಇದಾನಲ್ಲ, ಆತನ ಮಗಳು ಆಕೆ ಡಾಕ್ಟರ್ ಅಂತೆ. ನನಗೆ ಆಶ್ಚರ್ಯ ಆಗ್ತದೆ, ಆಕೆ ಯಾವತ್ತೂ ಪ್ರಾಕ್ಟೀಸ್ ಮಾಡಿದ್ರ ಬಗ್ಗೆ ಎಲ್ಲಿಯೂ ಓದೇ ಇಲ್ಲ ನಾನು. ಆಕೆ NarendraModi ಮತ್ತು ಅವರ ಸಂಪುಟ ಸಹೋದ್ಯೋಗಿಗಳನ್ನ ಜೈಲಿಗೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಮೀಸಾ ಭಾರತಿ ಮೇಲೆ ಇರುವಂಥ ಪ್ರಕರಣ ಇದೆಯಲ್ಲ, ಆ ಪ್ರಕರಣದಲ್ಲಿ ಅವಳು ಜೈಲಿಗೆ ಹೋಗದೇ ಇರೋಕ್ಕೆ ಸಾಧ್ಯವೇ ಇಲ್ಲ ಅಂಥದ್ದೊಂದು ಪ್ರಕರಣ ಅದು. ಯಾಕೆಂದರೆ ಯಾರ್ಯಾರು ತಮ್ಮ ಜಮೀನನ್ನು ಇವರ ಕುಟುಂಬಕ್ಕೆ ಬರೆದು ಕೊಟ್ಟಿದ್ದಾರೋ ಗ್ರೂಪ್ ಡಿ ನೌಕರಿಗಾಗಿ, ಲ್ಯಾಂಡ್ ಫಾರ್ ಜಾಬ್, ರೈಲ್ವೆ ಇಲಾಖೆಯಲ್ಲಿ ಲಾಲು ಯಾದವ್ ರೈಲ್ವೆ ಸಚಿವರಾದಂಥ ಸಂದರ್ಭದಲ್ಲಿ ಅವರ ಕುಟುಂಬದ ನಾಲ್ಕು ಜನ, ಒಂದು ಮೀಸಾ ಭಾರತಿ, ಇನ್ನೊಂದು ತೇಜಸ್ವಿ ಯಾದವ್, ಮೂರನೇದು ಲಾಲು ಯಾದವ್, ನಾಲ್ಕನೇದು ಅವ್ರ ಪತ್ನಿ ನಾಲ್ಕು ರಾಬಡಿ ದೇವಿ, ನಾಲ್ಕು ಜನರ ಮೇಲೆ ಇರುವಂಥ ಪ್ರಕರಣ ವಿಚಾರಣೆ ಆಗಿ ಹೋಗಿದೆ. ಆದರೆ ದೋಷಾರೋಪ ಆಗತ್ತೀಗ. ಈಗ ಮೀಸಾ ಭಾರತಿ ಮತ್ತು ಅವರ ಕುಟುಂಬ ವರ್ಗದವರೆಲ್ಲ ವಾಪಸ್ ಜೈಲಿಗೆ ಹೋಗ್ತಾರೆ. ಲಾಲು ಯಾದವ್ ಈಗ ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ. ಅದು ಪೆರ ಪೆರೋಲ್ ಅಂತಿರೋ ಜಾಮೀನು ಅಂತಿರೋ ನನಗೆ ಗೊತ್ತಿಲ್ಲ. ಅವರು ಕೂಡ ವಾಪಸ್ ಜೈಲಿಗೆ ಹೋಗಬೇಕಾದಂಥ ಅನಿವಾರ್ಯತೆ ಬಂದು ಒದಗತ್ತೆ. ಇನ್ನು ಎಲ್ಲರೂ ಪರಿಭಾವಿಸಿಬಿಟ್ಟಿದ್ದಾರೆ, ಅಜಿತ್ ಪವಾರ್ ಮೇಲೆ ಎಪ್ಪತ್ತು ಸಾವಿರ ಕೋಟಿ ಹಗರಣ ಇದೆ, ಆತನನ್ನು ಬಿಟ್ಟು ಬಿಡಲಾಗಿದೆ, ವಾಷಿಂಗ್ ಮಷೀನಲ್ಲಿ ಹಾಕಿ ಅವನು ತೊಳೆದು ಕ್ಲೀನ್ ಮಾಡಿದ್ದಾರೆ, ಆದ್ದರಿಂದ ಆತ ಯಾವುದೇ ರೀತಿ ಕೇಸುಗಳಿಲ್ಲ, ಆದಮೇಲೆ ನಿರ್ದೋಷಿ ಅಂತ ಪರಿಭಾವಿಸಿದ್ದಾರೆ. ಖಂಡಿತ ಹಾಗಾಗೋದಿಲ್ಲ, ಬರೆದಿಟ್ಕೊಳ್ಳಿ. ಇವತ್ತಿನ ಈ ವಿಡಿಯೋವನ್ನು ದಯವಿಟ್ಟು ಇದನ್ನು ಸಂಗ್ರಹ ಮಾಡಿ ನೋಡಿ. ಮುಂದೆ ಶರದ್ ಪವಾರ್ ಅವರ ಅಣ್ಣನ ಮೊಮ್ಮಗ ಮತ್ತು ಶರದ್ ಪವಾರ್ ಅವರ ಅಣ್ಣನ ಮಗ ಅಜಿತ್ ಪವಾರ್ ಇವರೆಲ್ಲರೂ ಕೂಡ ಮತ್ತೆ ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ಅವರ ಮೇಲೆ ಮೊಕದ್ದಮೆ ಸಾಬೀತಾದ ಸಂದರ್ಭದಲ್ಲಿ ಅವರು ಜೈಲಿಗೆ ಹೋಗಬೇಕಾಗತ್ತೆ. NarendraModi ಸ್ವತಃ ತನ್ನ ಕುಟುಂಬ ವರ್ಗದವರಿಗೆ ಅನುಕೂಲ ಮಾಡಿಕೊಡ್ಲಾರ್ದಂಥ ಮನುಷ್ಯ, ಸ್ವಜನ ಹಿತಾಸಕ್ತಿಯನ್ನು ತೋರಿಸಲಾರ್ದ ಮನುಷ್ಯ. ಇನ್ನು ಯಾರೋ ಮಹಾರಾಷ್ಟ್ರದಲ್ಲಿ, ಪಶ್ಚಿಮಿ ಮಹಾರಾಷ್ಟ್ರದಲ್ಲಿರುವಂಥ ಬಾರಾಮತಿಯಲ್ಲಿರುವಂಥ ಅಜಿತ್ ಪವಾರಿಂದ ಏನು ಆಗಬೇಕಾಗಿಲ್ಲ NarendraModiಗೆ. NarendraModi ಅವರ ರಾಜಕೀಯ ಕೇವಲ ಕೂಪ ಮಂಡೂಕಾಗಿ ಯಾವುದೋ ಮಹಾರಾಷ್ಟ್ರಕ್ಕೆ, ಉತ್ತರ ಪ್ರದೇಶಕ್ಕೆ, ಗುಜರಾತ್ಗೆ ಸೀಮಿತ ಆಗಿದ್ದಲ್ಲ. ಪ್ರಕರಣ ಇವತ್ತಿಲ್ಲ ನಾಳೆ ಅದ್ರ ಬಗ್ಗೆ ಮುಂದುವರಿಯಲೇಬೇಕು. ಆತ ದೋಷಿಯಾದ ಸಂದರ್ಭದಲ್ಲಿ ಜೈಲಿಗೆ ಹೋಗಲೇಬೇಕು. ಎಲ್ಲರೂ ಏನು ಪರಿಭಾವಿಸಿದ್ದಾರೆ ಅಂದರೆ, ಯಾವಾಗ ಮಿತ್ರ ಪಕ್ಷ ಆಯಿತೋ ಆವಾಗಿಂದ ಅವನ ಕೇಸ್ ಬಿಟ್ಟುಬಿಟ್ಟಿದ್ದಾರೆ ಅಂತ. ಖಂಡಿತವಾಗಿಯೂ ಬಿಟ್ಟಿಲ್ಲ. ಇದರ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿಯನ್ನು ನಾನು ಪಡೆದಿದ್ದೇನೆ. ಇದು ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಧಾರ್ಮಿಕವಾಗಿ ಆಲೋಚನೆ ಮಾಡಿದರೆ ಮಥುರಾ ಕೇಸಿನಲ್ಲಿ, ಮಥುರಾ ಕೇಸು ಎಷ್ಟು ಕ್ಲಿಯರ್ ಕಟ್ ಇದೆ ಅಂತಂದರೆ ಅದಕ್ಕೆ ಯಾವುದೇ ರೀತಿ ಜ್ಞಾನವಾಪಿ ರೀತಿ ಉತ್ಖನನ ಮಾಡಬೇಕಾಗಿಲ್ಲ, ಅದನ್ನು ಕಾರ್ಬನ್ ಡೇಟಿಂಗ್ ಮಾಡಬೇಕಾಗಿಲ್ಲ, ಹಳೆಯ ಇತಿಹಾಸ ಗ್ರಂಥಗಳನ್ನು ತೆರೆಯಬೇಕಾಗಿಲ್ಲ. ಕೇವಲ ಮತ್ತು ಕೇವಲ ಸುಳ್ಳು ಹೆಸರಿನಲ್ಲಿ ಟ್ರಸ್ಟ್ ಮಾಡಿಕೊಂಡು, ಮಥುರಾ ಶ್ರೀಕೃಷ್ಣ ಟ್ರಸ್ಟ್ ಅಂತ ಮಾಡಿಕೊಂಡು ಹ್ಯಾಂಡ್ ಓವರ್ ಮಾಡಿದಂಥ ಪ್ರಕರಣ ಇದು. ಮುಂಚೆ ಬ್ರಿಟಿಷರು, ನಂತರ ಕಾಂಗ್ರೆಸ್ಸಿನ ವ್ಯಕ್ತಿಗಳು ಸೇರಿ ಮಥುರಾ ಕೃಷ್ಣ ಟ್ರಸ್ಟ್ ಅಂತ ಮಾಡಿಕೊಂಡು ಹ್ಯಾಂಡ್ ಓವರ್ ಮಾಡಿರುವಂಥ ಕೇಸು ಅದು. ಮಸೀದಿ ಜೊತೆ, ಜಾಮಾ ಈದ್ಗಾ ಮಸೀದಿ ಜೊತೆ ಅತ್ಯಂತ ಸುಲಭವಾಗಿ ಸಾಬೀತಾಗಬಹುದಾದಂಥ ಕೇಶವ ಮಂದಿರ ನಿರ್ಮಾಣ ಆಗುವಂಥ ಒಂದು ಪ್ರಕರಣ ಇದು. ಇದನ್ನು ಎರಡು ರೀತಿ ಪರಿಹಾರ ಮಾಡುವ ಸಾಧ್ಯತೆ ಇದೆ. ಒಂದು, ಕಾನೂನು ರೀತ್ಯ ಕೋರ್ಟಿನಲ್ಲಿ ಜಡ್ಜ್ಮೆಂಟ್ ಬಂದು ಅಲ್ಲಿ ಮಥುರೆಯ ಶ್ರೀಕೃಷ್ಣನ ದೇಗುಲ ಆಗುವುದರ ಬಗ್ಗೆ ನಿಸ್ಸಂಕೋಚವಾಗಿ ಮುಂದಿನ ಐದು ವರ್ಷಗಳಲ್ಲಿ ಆಗೇ ಆಗುತ್ತದೆ.
ಆಗಲಿಲ್ಲ ಅಂದರೆ ಅದಕ್ಕೆ ಪ್ಯಾರಲಲ್ ಆಗಿ ಸಮಾನಾಂತರವಾಗಿ ಮಾತುಕತೆ ಮೂಲಕ ಬಗೆಹರಿಸಿಕೊಂಡು ಅವರಿಗೆ ಬೇರೆ ಕಡೆ ಜಾಗವನ್ನು ಕೊಟ್ಟು ನೀವು ಇಲ್ಲಿ ಮಸೀದಿಯನ್ನು ಕಟ್ಕೊಳ್ಳಿ, ನಾವಿಲ್ಲಿ ದೇವಸ್ಥಾನ ಕಟ್ತೀವಿ ಅನ್ನುವಂಥ ಒಂದು ಮಾತುಕತೆ ನಡೆದು ಅದು ತೀರ್ಮಾನ ಆಗುವ ಎಲ್ಲ ಸ್ಪಷ್ಟ ಸಾಧ್ಯತೆಗಳು ಕಣ್ಣಿಗೆ ಗೋಚರಿಸ್ತಾ ಇದ್ದಾವೆ ಅಂತ ಹಲವಾರು ಮಾಹಿತಿಗಳನ್ನು ಸಂಗ್ರಹಿಸಿಡಲಾಗಿದೆ. ಇನ್ನು ಇಲ್ಲಿ ಜ್ಞಾನವಾಪಿ ಜ್ಞಾನವಾಪಿ ತಾರ್ಕಿಕ ಹಂತಕ್ಕೆ ಬಂದು ನಿಂತಿದೆ. ಅದಕ್ಕೆ ಹೆಚ್ಚಿನ ಸಮಯ ಬೇಕಾಗಿಲ್ಲ. ಮಸೀದಿ ಜಾಗದಲ್ಲಿ ಮಂದಿರ ಇದೆ ಅನ್ನೋದು ಪ್ರೂಫ್ ಪ್ರೂವ್ ಆಗಲಿದೆ. ಅದು ಕೂಡ ಈ ಬಾರಿ ಈ ಐದು ವರ್ಷಗಳ ಕಾಲಘಟ್ಟದಲ್ಲಿ ಸ್ಪಷ್ಟವಾಗಿ ಬಿಡುತ್ತೆ. ಒಂದು ಬಹಳ ಮುಖ್ಯವಾದಂಥ ಕೆಲಸವನ್ನು NarendraModi ಮಾಡುವುದಿದೆ, ಅದು ಈ ಕಾಲಘಟ್ಟದಲ್ಲಿ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಅದೇನು nineteen ninety two worship act ಅಂತೇನು ಮಾಡಿದ್ರಲ್ಲ ಸನ್ಮಾನ್ಯ ಶ್ರೀ ನರಸಿಂಹರಾಯರು, ಆ ವರ್ಷಿಪ್ ಆ್ಯಕ್ಟ್ ಏನಿದೆ ಅದನ್ನು ತೆಗೆದು ಹಾಕುವಂಥ ಕೆಲಸ ಈ ಬಾರಿಯ ಈ ಬಾರಿಯ ಮುಂದಿನ ಐದು ವರ್ಷಗಳ ಅವಧಿಯಲ್ಲಿ NarendraModi ಮಾಡಬಹುದಾದಂಥ ಕೆಲಸ ಅಂತ ನಾನು ಪರಿಭಾವಿಸ್ತೇನೆ. ಇನ್ನು ಒಂದು ಬಹಳ ಮುಖ್ಯವಾದಂಥದ್ದು ಎಲ್ಲರೂ ಕೇಳುವಂಥದ್ದು, ಪಿ ಒ ಕೆ ಏನಾಗುತ್ತೆ, ಪಿ ಒ ಕೆ ಏನಾಗುತ್ತೆ ಅಂತ. ಎರಡು ಸ್ಥಾನಗಳನ್ನು ಖಾಲಿ ಬಿಡಲಾಗಿದೆ. ನಮ್ಮ ಒಟ್ಟು ಲೋಕಸಭಾ ಸದಸ್ಯರ ಸಂಖ್ಯೆ ಐದುನೂರ ನಲವತ್ತೈದು, ಐದುನೂರ ನಲವತ್ತ್ಮೂರಕ್ಕೆ ಮಾತ್ರ ನಾವು ಚುನಾವಣೆ ಮಾಡ್ತೀವಿ. ಎರಡು ಯಾವುವು ಪಿ ಒ ಕೆನಲ್ಲಿರುವಂಥವು? ಅವು ಈ ಬಾರಿ ಯಾವ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಇದಕ್ಕೆ ಅಡ್ಡಿಯಾಗಿತ್ತು ಅದನ್ನು ಎರಾಡಿಕೇಟ್ ಮಾಡಿದ ಮೇಲೆ, ಅದನ್ನು ನಿವಾರಿಸಿದ ಮೇಲೆ ಮೈದಾನ್ ಫುಲ್ ಸಾಫ್ ಹೈ. ಯಾವುದೇ ಘಟನೆಯಲ್ಲೂ ಯಾವುದೇ ಕ್ಷಣದಲ್ಲಿ ಕೂಡ ಪಿ ಒ ಕೆಯನ್ನು ಅತ್ಯಂತ ಚಾಣಾಕ್ಷ ರೀತಿಯಲ್ಲಿ NarendraModi ಅವರ ಸರ್ಕಾರ ಮುಂದಿನ ಬಾರಿ ಇನ್ನು ಐದು ವರ್ಷಗಳ ನಂತರದ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಗೆ ತಮ್ಮ ಬಳಿ ಆಶೀರ್ವಾದ ಕೇಳುವುದಕ್ಕಿಂತ ಮುಂಚೆ ಭಾರತದ ಅಭಿನ್ನ ಅಂಗವಾಗಿ ಮಾಡಿ ತೋರಿಸಲಿದ್ದಾರೆ. ಹಾಗಂತ ನನ್ನ ಅನಿಸಿಕೆ ಇದೆ. ನೋಡಿ, ಒಬ್ಬ ಮನುಷ್ಯನ ಮೇಲೆ ಎಷ್ಟೊಂದು ಜವಾಬ್ದಾರಿ ಇದೆ ನೋಡ್ರಿ. ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದು ಮಾಡೋದು ಸಾಧ್ಯವೇ ಇಲ್ಲ, ರಕ್ತದ ಓಕಳೆ ಆಗತ್ತೆ ಅಂತ ಹೇಳಿದರು. ಯಾವ ಓಕಳೆಯೂ ಆಗಲಿಲ್ಲ ಕಾಶ್ಮೀರದಲ್ಲಿ. ಕಾಶ್ಮೀರ ಜನ ಸಂಭ್ರಮದಿಂದ ಸಮೃದ್ಧಿಯಿಂದ ಇದ್ದಾರೆ. ವೈಶ್ವಿಕ ಮಟ್ಟದಲ್ಲಿ ಇದೊಂದು ದೊಡ್ಡ ಚರ್ಚೆಗೆ ಅನುಗುಣ ಆಗತ್ತೆ ಇದು, ಇದನ್ನು ಜಾಗತಿಕ ಮಟ್ಟದಲ್ಲಿ ಭಾರತವನ್ನು ಎಲ್ಲ ನಿಷೇಧ ಮಾಡಿಬಿಡ್ತಾರೆ ಅಂತ ಹೇಳಿದ್ರು. ಐರೋಪ್ಯ ರಾಷ್ಟ್ರಗಳ ಪ್ರತಿನಿಧಿಗಳು ಬಂದು ಕಾಶ್ಮೀರದಲ್ಲಿ ಓಡಾಡಿಕೊಂಡು ಹೋದ್ರು, ಎಲ್ಲವೂ ಸರಿಯಾಗಿದೆ ಅಂತ ರಿಪೋರ್ಟ್ ಕೊಟ್ಟು ಹೋದರು. ಅಂದರೆ ಒಬ್ಬ ಮನುಷ್ಯನ ಸಂಕಲ್ಪ ಸ್ಪಷ್ಟವಾಗಿದ್ದರೆ, ನಿಸ್ವಾರ್ಥವಾಗಿದ್ದರೆ, ತನ್ನ ಸ್ವಂತದ ಕುಟುಂಬಕ್ಕೋಸ್ಕರ ಮಾಡದೇ ಇರುವಂಥದ್ದಾಗಿದ್ದರೆ ಈ ದೇಶದ ಜನ ಮಾತ್ರ ಅಲ್ಲ, ಜಗತ್ತಿನ ಜನ ಕೂಡ ಈತನನ್ನು ನಂಬ್ತಾರೆ ಅನ್ನೋದಕ್ಕೆ NarendraModiಗಿಂತ ಒಳ್ಳೆಯ ಉದಾಹರಣೆ ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಇದರ ಜೊತೆ NarendraModi ಮಾಡುವಂಥ ಕೆಲಸ ಏನು? ಈ ಉಚಿತ ಭಾಗ್ಯಗಳೇನಿದಾವಲ್ಲ, ಈ ಉಚಿತ ಭಾಗ್ಯಗಳ ಐಡಿಯಾನ ಕಾನ್ಸೆಪ್ಟನ್ನು ರದ್ದು ಮಾಡುವಂಥ, ಅದನ್ನು ಸಂಪೂರ್ಣವಾಗಿ ತೊಡೆದು ಹಾಕುವಂಥ ಹೊಸ ಯೋಜನೆಗಳನ್ನು ಕಲ್ಪಿಸ್ತಾರೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಯಾಕೆಂದರೆ ಈಗ ಅವರು ಮೋದಿ ಹಿ ಗ್ಯಾರಂಟಿ ಅಂತ ಅವರು ಒಂದು ಸಂಕಲ್ಪ ಪತ್ರ ಮಾಡಿದ್ದಾರೆ, ಅದರಲ್ಲಿ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತೀನಿ. ಭಾಳ ಸುದೀರ್ಘ ಆಗಿಬಿಡುತ್ತೆ ಇರುವ ಇರೋದು ಈ ಸಂಚಿಕೆ ಅನ್ನುವಂಥ ಕಾರಣಕ್ಕೋಸ್ಕರ.
ಇದಾದಮೇಲೆ NarendraModi ಅವರು ಮಾಡೋದೇನು? OneNationOneElection ಅನ್ನುವುದನ್ನು ನೂರಕ್ಕೆ ನೂರರಷ್ಟು ಈ ಬಾರಿ ಅದನ್ನು ಅನುಷ್ಠಾನ ಮಾಡೋದ್ರ ಬಗ್ಗೆ ಅನುಮಾನವೇ ಬೇಡ. ಈ ದೇಶದ ಅತಿ ದೊಡ್ಡ ಸಮಸ್ಯೆ ಏನು ಗೊತ್ತಾ? ಪ್ರತಿ ತಿಂಗಳು ಪ್ರತಿ ವರ್ಷ ಒಂದಿಲ್ಲೊಂದು ಕಡೆ ಚುನಾವಣೆ ನಡೀತಾನೆ ಇರುತ್ತೆ. ಅದರಿಂದ ಅಭಿವೃದ್ಧಿ ಪಥಕ್ಕೆ ಪಥಕ್ಕೆ ಭಾಳ ದೊಡ್ಡದಾದಂಥ ಏಟಾಗತ್ತೆ. ಅದನ್ನು ನಿವಾರಿಸುವ ನಿಟ್ಟಿನಲ್ಲಿ ಮಾಡಬೇಕಂತ ಅತಿ ದೊಡ್ಡ ಕೆಲಸ ಏನಂತಂದರೆ ಚುನಾವಣೆ ನಿರಂತರವಾಗಿ ಬರದೇ ಇರೋ ಹಾಗೆ ಮಾಡೋದು. ಭಾಳ ಕಷ್ಟದ ಕೆಲಸ. ಕಷ್ಟದ ಕೆಲಸವನ್ನೇ NarendraModi ಎತ್ಕೊಳ್ಳೋದು. ಟ್ರಿಪಲ್ ತಲಾಕ್ ಎನ್ನುವಂಥ ಭಾವನಾತ್ಮಕ ವಿಚಾರವನ್ನು NarendraModi ಈ ದೇಶದಲ್ಲಿ ಅನುಷ್ಠಾನಗೊಳಿಸಿದ್ದಾರೆ ಅಂದರೆ ಮಹಿಳೆಯರಿಗೆ ಸಂಬಂಧಪಟ್ಟ ವಿಚಾರ, ಮುಸಲ್ಮಾನರಿಗೆ ಸಂಬಂಧಪಟ್ಟ ವಿಚಾರ, ಧರ್ಮದ ವಿಚಾರ, ಇಡೀ ದೇಶಕ್ಕೆ ದೇಶದಲ್ಲಿ ಬೆಂಕಿ ಹಚ್ಚಬಹುದಾದಂಥ ದೊಡ್ಡ ವಿಚಾರ ಅದು. ಜೇನುಗೂಡು ಒಳಗೆ ಕೈ ಇಟ್ಟಂಗದು. ಅಂಥ ಟ್ರಿಪಲ್ ತಲಾಖನ್ನು ಅತ್ಯಂತ ಸೂಕ್ಷ್ಮಮತಿಯಾಗಿ ಈ ದೇಶದಲ್ಲಿ ಅನುಷ್ಠಾನಕ್ಕೆ ತಂದವರು NarendraModi. ನಾನು ಉಳಿದ್ವೆಲ್ಲ ಹೇಳಿದ್ನಲ್ಲ, ಈಗ ಯಾವ ಬಾಯ ಹಾತ್ ಖೇಲ್ ಅಂತಾರೆ, ಎಡಗೈಯಲ್ಲಿ ಮಾಡಿ ಮುಗಿಸ್ಬಿಡ್ತೀನಿ. ಲೆಫ್ಟಿ NarendraModi ಅವರು ಬಲಗೈಯಲ್ಲಿ ಕೆಲಸ ಮಾಡಿ ನೋಡಿ. ಎಡಗೈಯಲ್ಲಿ ಯಾರ್ಯಾರು ಇದಾರಲ್ಲ ಈ ಥರದವರು, ಸಚಿನ್ ತೆಂಡೂಲ್ಕರ್ ಇರ್ಬೋದು, ಅಮಿತಾಬ್ ಬಚ್ಚನ್ ಇರ್ಬೋದು, ಮತ್ತು NarendraModi ಇರ್ಬೋದು, ಅವರು ನಮ್ಮೆಲ್ಲರಿಗಿಂತ ಬೇರೆ ರೀತಿ ಯೋಚನೆ ಮಾಡ್ತಿರ್ತಾರೆ ಮತ್ತು ಅವರ ಸಾಧನೆಯ ದಿಕ್ಕೇ ಬೇರೆ ಇರ್ತದೆ. ನಾ ಮಧ್ಯೆ ಅಮಿತಾಬ್ ಬಚ್ಚನ್ ಸೇರಿಸಿ ಅಂತ ಬೇಜಾರು ಮಾಡ್ಕೋಬೇಡಿ. ಕೆಲವು ಸಂದರ್ಭದಲ್ಲಿ ಕೆಲವು ಸಾಧಕರನ್ನ ನಾವು ನೆನಬೇಕಾಗತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.